ರೀ, ಏನು ಮಾಡ್ಲಿಕತ್ತೀರಾ?
ಏನು ಕಣೆ, ಏನೋ ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇದೀಯಾ? ಏನೂ ಇಲ್ಲ, ನನ್ನ ಫ್ರೆಂಡ್ಗೆ ಇಲ್ಲಿ ಇವಳು ನಿಮ್ಮ ತಂಗಿ ಹೇಗೆ ಸಿಕ್ಕಳು, ಯಾವ ರೀತಿ ಲವ್ ಮಾಡಿ ಇವರು ಹೇಗೆ ಒಂದಾದರು ಅನ್ನೋದು ನನ್ನ ಫ್ರೆಂಡು ಒಂಚೂರು ಬಾಯಿ ಬಿಟ್ಟಿಲ್ಲ. ಅವನ ಜೊತೆನೇ ನಾನು ಒಂದು ವಾರ ಕಳೆದಿದ್ದೀನಿ ಕಣೆ, ಆದ್ರೂ ಒಂಚೂರು ಕ್ಲೂ ಕೊಟ್ಟಿಲ್ಲ. ಆದರೆ ಹುಡುಗಿ ನೋಡೋಕದು ಅಂತ ಅಂದಿಲ್ಲ, ಎಲ್ಲೋ ಸ್ವಲ್ಪ ಊರಿಗೆ ಹೋಗಿ ಬರಬೇಕು ಅಂತ ಅಂದಿದ್ದ. ನನಗೆ ಹುಷಾರಿಲ್ವಲ್ಲ, ಆ ಟೆನ್ಷನಲ್ಲಿ ಏನು ಹೇಳಿಲ್ವೇನೋ. ಆದರೂ ಈಗ ವಿಚಾರಿಸಿ ಅವನು ಯಾವ ಹುಡುಗಿ ಏನು ಅಂತ ಎಲ್ಲ ತಿಳ್ಕೊಬೇಕು. ಸೊ ಅವನ್ನ ಇಲ್ಲೇ ಬರೋಕ್ಕೆ ಹೇಳಬೇಕು. ಅವ್ನು ಹೇಗಾದರೂ ಮಾಡಿ ನಾನು ಈ ಮನೆ ಅಳಿಯ ಅಂತಲೇ ಅವ್ನು ಗೊತ್ತು ಮಾಡಬೇಕು, ಗೊತ್ತಾ?
ಹೌದು ರೀ, ನೀವು ಅವರು ಫ್ರೆಂಡ್ಸು ಅಂದರೆ ಅವರು ತುಂಬ ಒಳ್ಳೆ ಹುಡುಗನೇ ಅಂತ ಅನಿಸುತ್ತೆ. ನನ್ನ ತಂಗಿಗೆ ಅವರು ಜೋಡಿ ಆದರೆ ತುಂಬ ಚೆನ್ನಾಗಿರುತ್ತೆ. ನನಗೂ ಒಳ್ಳೆ ಜೋಡಿ ಸಿಕ್ಕಂಗಾಗಿದೆ. ಇನ್ನು ನಮ್ಮ ತಂಗಿಗೂ ಒಳ್ಳೆ ಜೋಡಿ ಸಿಕ್ಬಿಟ್ರೆ ನಮ್ಮ ಅಪ್ಪ ಅಮ್ಮನಿಗೆ ಯಾವುದೂ ಚಿಂತೆ ಇಲ್ದಂಗೆ ಆಗುತ್ತೆ ರೀ. ಯಾಕಂದರೆ ಈ ಜೀವನದಲ್ಲಿ ಹೆಣ್ಣಿಗೆ ಗಂಡ ಅನ್ನೋನು ಆಸರೆ ಆಗಿರಬೇಕು. ಯಾರೂ ಆಸರೆ ಇಲ್ಲ ಅಂದ್ರೂ ಗಂಡ ಆಸರೆ ಆಗಿದ್ದರೆ ಎಲ್ಲ ಜೀವನನೂ ಸರಿ ಸಮಾನವಾಗಿ ಹೋಗುತ್ತೆ. ಗಂಡನೇ ಒಬ್ಬನು ನಮ್ಮವನು ಅಲ್ಲ ಅಂತ ಅನಿಸ್ಬಿಟ್ರೆ ಜೀವನದಲ್ಲಿ ಏನೂ ಇಲ್ಲ ಅಂತ ಅನಿಸುತ್ತೆ. ಆದರೆ ನನ್ನ ಜೀವನದಲ್ಲಿ ನೀವೇ ನನಗೆಲ್ಲ, ನಿಮ್ಮ ಬಿಟ್ಟರೆ ನಂಗೆ ಬೇರೆ ಯಾರೂ ಇಲ್ಲ ರೀ.
ನನಗೂ ನೀನು ಒಳ್ಳೆ ಸಂಗಾತಿನೇ ಕಣೆ. ನೀನು ನನಗೆ ಮುದ್ದಿನ ಹೆಂಡತಿ ಆಗಿರೋದ್ರಿಂದನೇ ತಾನೇ ನನ್ನ ಜೀವನನೂ ಚೆನ್ನಾಗಿರೋದು. ನಿನ್ನಂಥ ಹುಡುಗಿ ಸಿಗಬೇಕಂದ್ರೆ ನಾನು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ನಂತ ಅನಿಸುತ್ತೆ. ಅಷ್ಟು ಒಳ್ಳೆ ಮುಗ್ಧ ಸ್ವಭಾವದ ಹೆಣ್ಣು ಸಿಕ್ಬಿಟ್ಟಿದ್ಯಾ. ಎಷ್ಟು ದೇವ್ರಿಗೆ ಹರಕೆ ಹೊತ್ರೂ ನಿನ್ನಂಥ ಹೆಣ್ಣು ಸಿಗಲ್ಲ, ಗೊತ್ತಾ? ಅಂಥದ್ರಲ್ಲಿ ನನಗೆ ಸಿಕ್ಕಿದೆ ಅಂದಮೇಲೆ ಮತ್ತೆ ನಾನು ಜೀವನ ಚೆನ್ನಾಗಿ ಮಾಡ್ಕೊಂಡು ಹೋಗೋದ್ರಲ್ಲಿ ತಪ್ಪೇನು?
<laughs> ಇಬ್ಬರು ಇಬ್ಬರನ್ನ ಹೊಗಳ್ಕೊಂತ ಕುಂತ್ಬಿಟ್ರೆ ಟೈಮ್ ವೇಸ್ಟ್ ಆಗುತ್ತೆ. ಬೇಗ ಬೇಗ ನಿಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಮಾತಾಡಿ. ಸೊ ಇವತ್ತು ಒಂಚೂರು ಹೊಲಕ್ಕೆ ಸುತ್ತಾಡ್ಕೊಂಡು ಬರೋಣ ರೀ, ಯಾಕೋ ಮನೇಲಿ ಕೂತ್ ಬೇಜಾರಾಗ್ತಾ ಇದೆ.
ಸರಿ, ನಾನು ಫೋನ್ ಮಾಡ್ತೀನಿ, ಒಂದು ನಿಮಿಷ ವೆಯ್ಟ್ ಮಾಡು. ರಿಂಗ್ ಆಗ್ತದೆ. ಹಾಂ, ಹಲೋ ಹಲೋ ಭರತ್. ಹಲೋ, ಹಾಂ ಹೇಳು ದೀಪಕ್. ಹೇಗಿದೆಯಾ ಮಗನೇ? ಏನು ಫ್ರೆಂಡನ್ನ ಮರ್ತೇ ಬಿಟ್ಟಿದ್ಯಾ ಏನು? ಹುಷಾರಾದ್ಮೇಲೆ ಅತ್ತಿಗೆ ಜೊತೆ ಎಲ್ಲ ಟೂರು ಅದು ಇದು ಅಂತ ಸುತ್ತಾಡ್ತಾ ಇದೆಯಾ ಏನು? ಮತ್ತು ಆಫೀಸ್ಗೆ ಹೋಗಿಲ್ಲಂತೆ. ನಾನು ನಿನಗೆ ಫೋನ್ ಮಾಡಿದೆ, ನೀನು ರಿಸೀವ್ ಮಾಡೋದಕ್ಕೆ ಆಫೀಸಿಗೆ ಕಾಲ್ ಮಾಡಿದ್ದೆಪ್ಪ ನಾನು. ಆಫೀಸಿಗೆ ಬಂದಿಲ್ಲ, ನೀವು ಒಂದು ವಾರ ರಜೆ ತೊಗೊಂಡಿದ್ದೀರಂತ ಅಂದರು. ಸೊ ಅಂಕಲ್ ಜೊತೆ ಮಾತಾಡಿ ನಾನು ಫೋನ್ ಇಟ್ಟೆ. ಏನಿಲ್ಲ ಕಣೋ, ನಿನ್ನಷ್ಟೇನು ನಾನು ನಿನ್ನ ಮರ್ತಿಲ್ಲ. ನಿನ್ನ ಕೈಗುಣದಿಂದನೇ ನೀನು ನನ್ನ ಅಲ್ಲಿ ಕರ್ಕೊಂಡು ಹೋಗಿ ನೀನು ನನಗೆ ಹುಷಾರು ಮಾಡಿದ್ದಕ್ಕೆ ಕಣೋ ನಾನು ಹುಷಾರಾಗಿರೋದು. ಅದರಲ್ಲಿ ನಾನು ನಿನ್ನ ಗುಡ್ ನ್ಯೂಸ್ ಹೇಳೋಕ್ಕೆ ಫೋನ್ ಮಾಡಿರೋದು. ನಾನು ತಂದೆ ಆಗ್ತಾಯಿದ್ದೀನಿ ಕಣೋ. <laughs> ಏನೋ ಹೇಳ್ತಾ ಇದೀಯಾ? ಒಳ್ಳೆ ವಿಷಯನೇ ಹೇಳಿದೆ ನೋಡು. ಅಲ್ಲ, ನಿನ್ನ ಬಾಯಿಗೆ ಸ್ವಲ್ಪ ಸಿಹಿ ಲಾಡುನ ಹಾಕಬೇಕು. ಅಲ್ಲ ಕಣೋ, ನೀನು ಹುಷಾರಾದ್ಮೇಲೆ ನಿನಗೆ ಸಿಹಿ ಸುದ್ದಿ ಬಂದಿದೆ ಅಂದರೆ ಒಳ್ಳೆಯದು. ತುಂಬ ಒಳ್ಳೆಯವರು ಕಣೋ. ಅದಕ್ಕೆ ನಾನು ಅವ್ರ ಮುಖ ನೋಡಿದ್ದೀನಿ. ಯಾಕಂದರೆ ನೀನು ಹುಷಾರಿಲ್ಲದೆ ಇದ್ದಾಗ ಅವ್ರು ಭಾಳ ಕೊರಗಿದ್ದಾರಂತೆ. ಅಜ್ಜಿ ಹೇಳಿ ಅತ್ತಿದ್ರು ನನ್ನ ಹತ್ರ. ಅದಕ್ಕೆ ನನಗೆ ಅವ್ರ ಮುಖ ನೋಡೋಕ್ಕಾಗ್ದೇ ನಾನು ನಿನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದು ಕಣೋ. ಏನೋ ನಿನಗೆ ಹೇಳದೆ ಕರ್ಕೊಂಡು ಹೋದೆ. ಸೊ ಹೇಗೋ ಹುಷಾರಾದಿಲ್ಲಪ್ಪ, ಅಷ್ಟೇ ಸಾಕು. ಮತ್ತು ಏನು ಸಮಾಚಾರ? ಏ, ಏನಾದರೂ ಬಾಯಿ ಬಿಡ್ತೀಯೇನು ನೋಡು. ಇಷ್ಟೆಲ್ಲ ಮಾತಾಡ್ತಾ ಇದೀಯಾ, ಬರೇ ಮಾತೆತ್ತಿದ್ರೆ ನಂದೇ ಮಾತಾಡ್ತಾ ಇದೀಯ. ನಿಂದು ಏನಾದರೂ ಒಂಚೂರು ಬಾಯಿ ಬಿಡ್ತೀಯಾ? ನಂದೇನೋ ಹೇಳಬೇಕು, ನಂದೇನು ಹೇಳೋ ವಿಷಯ ಇಲ್ವಲ್ಲ. ಯಾಕೋ ಏನೂ ಇಲ್ವೇನೋ? ನನ್ನ ಹತ್ರ ಎಲ್ಲ ವಿಷಯ ಮುಚ್ಚಿಟ್ಬಿಟ್ಟು ಮಾಡ್ತಾ ಇದೀಯಾ? ಏನು ವಿಷಯ ಕಣೋ, ಏನು ಮುಚ್ಚಿಟ್ಟಿದ್ದೀನಿ ನನಗೆ ಅರ್ಥ ಆಗ್ತಾ ಇಲ್ವಲ್ಲೋ. ಏನು ಏನದು? ಏ ಬಡವ ರಾಸ್ಕಲ್, ಹೇಳ್ತೀಯೋ ಇಲ್ವೋ?
ಏನಿಲ್ಲ ಕಣೋ, ಅದು ಮೊನ್ನೆ ನಾನು ಒಂದು ಹುಡುಗಿ ನೋಡಿ ಬಂದ್ವಿ. ನಮ್ಮ ಅಜ್ಜಿ ಅಜ್ಜ ಕರ್ಕೊಂಡು ಹೋಗಿದ್ದರು. ಹುಡುಗಿ ಇಷ್ಟ ಆದಳು. ಇನ್ನು ಮಾತುಕತೆ ಅಷ್ಟೇ ಮಾತಾಡಿದ್ದೀವಿ. ಮದುವೆ ಒಂದು ವಾರದಲ್ಲಿ ಇಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಕಣೋ. ಆ ಹುಡುಗಿ ತುಂಬ ಒಳ್ಳೆಯವಳು, ಚೆನ್ನಾಗಿದ್ದಾಳೆ, ನನಗೂ ಇಷ್ಟ ಆಗ್ಬಿಡ್ತು. ಏಯ್, ಸುಳ್ಳು ಹೇಳ್ತಾ ಇದೆಯೇನೋ? ಯಾವ ಊರು ಆ ಹುಡುಗಿದು? ಅದು ಅದು ಊರ ಹೆಸರು ಏನೋ ಅಂದ್ರಪ್ಪ, ಮರಕುಂಬಿ ಮರಕುಂಬಿ ಅಂತ ಕಣ. ಇಲ್ಲೇ ಪಕ್ಕದೂರು, ನಮ್ಮ ಊರ ಹತ್ರನೇ ಪಕ್ಕದೂರು ಒಂದು ಹಳ್ಳಿ. ಅಲ್ಲಿ ಆ ಹುಡುಗಿನ ನೋಡಿದೆ. ಒಂದು ಸಲ ಏನಕ್ಕೋ ಹೋದಾಗ ಆ ಹುಡುಗಿನ ನೋಡಿದ್ದಷ್ಟೇ. ಅದಕ್ಕೆ ಅಜ್ಜ ಅಜ್ಜನ ಕರ್ಕೊಂಡು ಹೋಗಿ ಹೇಗೋ ಅಜ್ಜ ಅಜ್ಜನೂ ಒಪ್ಕೊಂಡ್ರಲ್ಲ, ಮದುವೆನೂ ಫಿಕ್ಸ್ ಮಾಡಿ ಬಂದುಬಿಟ್ಟೆ. ಅವಸರ ಅವಸರಲ್ಲಿ ನಿಂಗೆ ಹೇಳಬೇಕು ಅಂದ್ಕೊಂಡೆ, ನಿಂಗೆ ಹುಷಾರಿರ್ಲಿಲ್ಲಲ್ಲ, ಅದಕ್ಕೆ ಬಿಟ್ಟೆ. ಹೌದಾ, ಸರಿ, ಹಾಗಾದರೆ ಒಂಚೂರು ಒಂದು ಸ್ವಲ್ಪ ಅಲ್ಲಿ ಬರ್ತೀಯಾ? ಈಗಲಾ? ಈಗ ಇಲ್ಲ ಕಣೋ, ನಾನು ಡ್ಯೂಟಿಗೆ ಹೋಗಬೇಕು. ಅಂದರೆ ಇವತ್ತೊಂದು ಸ್ವಲ್ಪ ಕೆಲಸ ಇದೆ, ಸೊ ಅದಕ್ಕೆ ನಾನು ಹೋಗಬೇಕಾಗಿತ್ತು ಕಣೋ. ಯಾಕೆ, ನೀನು ಹುಡುಗಿ ನೋಡಬೇಕು ಅಂತ ಅನ್ನಿಸ್ತಾ ಇಲ್ವಾ? ಸ್ವಲ್ಪ ಬಾರೋ. ಅಲ್ಲೋ, ಬಾರ ಅಂತ ಇದೆಯಲ್ಲ, ನೀನೇನು ಅಲ್ಲೇ ಇದ್ದಂಗೆ? ನೀನೇನೀಗ ಅಲ್ಲಿ ಬರ್ತೀಯೋ ಇಲ್ವೋ ಅಷ್ಟೇ ಹೇಳು. ಇಲ್ಲಪ್ಪ, ನೀನು ಹೇಳಿದರೆ ಮೀರೋಕ್ಕಾಗತ್ತಾ? ಬಂದೇ ಬರ್ತೀನಿ. ಒಂದು 2 ಅವರ್ ಆಗುತ್ತೆ, ಬರ್ತೀನಿ, ವೇಟ್ ಮಾಡ್ತೀಯಾ? ಸರಿ ಸರಿ, ಬಾ. ಹಾಂ, ಹಲೋ ಹಲೋ, ಅದು ಬಾ ಬಾ ಅಂತ ಇದೆಯಲ್ಲ, ನೀನೇನು ಅಲ್ಲೇ ಇದೆಯಾ? ಹೌದು ಕಣೋ, ನಾನು ಇಲ್ಲೇ ಬಂದಿದ್ದೇನೆ. ಸಮೀಪ ಇರೋ ಒಂದು ಸ್ವಲ್ಪ ಕೆಲಸ ಇತ್ತು, ಹೀಗೆ ಸುತ್ತಾಡಿಕೊಂಡು ಇವಳು ಹಳ್ಳಿ ನೋಡೋಣ ಅಂದ್ಲು. ಹಳ್ಳಿಗಳು ಸುತ್ತಾಡ್ತಾ ಇದ್ವಿ. ಅಷ್ಟರಲ್ಲಿ ನಿಂದು ನೆನಪು ಬಂತು. ನಿನ್ನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ನಲ್ಲ, ಇದೇ ಊರಂದೆ. ಸೊ ನಾನು ಹತ್ರ ಸಮೀಪನೇ ಇದ್ದೀನಿ, ನೀನು ಬಾ, ನಾನು ಆನ್ the way ಇದ್ದೀನಿ, ಅಲ್ಲೇ ಬರ್ತೀನಿ. ಸೊ ಇಬ್ಬರು ಅಲ್ಲೇ ಮೀಟ್ ಆಗೋಣ. ತುಂಬ ತುಂಬ ಸುಂದರವಾದ ವಾತಾವರಣನೂ ಇದೆ ಇಲ್ಲಿ. ನಿನ್ನ ಹುಡುಗಿನೂ ನಂಗೆ ಪರಿಚಯ ಮಾಡಿಕೊಡುವಂತೆ, ಸರಿನಾ? ಹಾಂ ಕಣೋ, ಆಯಿತು. ಹಾಂ, ಮತ್ತು ನಿನ್ನ ಹುಡುಗಿಗೂ ಫೋನ್ ಮಾಡಿ ಹೇಳು ಬರೋಕ್ಕೆ. ಅವ್ರಿಗಾ? ಅದು ಅದು ಅವ್ರ ಮನೇಲಿ ಕಳಿಸ್ತಾರೋ ಇಲ್ವೋ ಕಣೋ, ತುಂಬ ಸ್ಟ್ರಿಕ್ ಅನಿಸುತ್ತೆ ಅವರಪ್ಪ. ನಾನು ನೋಡೋಕೆ ಹೋದಾಗೆ ಇದು ಮಾಡ್ತಾಯಿದ್ರು ಗೊತ್ತಾ, ಭಾಳ ಸ್ಟ್ರಿಕ್ ಇದ್ದಾರೆ ಅವರಪ್ಪ. ನೀನು ಬಂದು ಹೇಳು, ಬರ್ತಾಳೆ ಅವಳು. ಸರಿ ಕಣೋ, ಆಯಿತು, ನೋಡ್ತೀನಿ, ಟ್ರೈ ಮಾಡಿ ಹೇಳ್ತೀನಿ. ಓಕೆ, ಬಾಯ್ ಬಾಯ್ ಮಗ. ಹೇಗಪ್ಪ ಹೇಳೋದು, ಅವರಪ್ಪ ನೋಡಿದ್ರೆ ತುಂಬ ಸ್ಟ್ರಿಕ್ಕು, ಎಲ್ಲೂ ಕಳಿಸಲ್ಲ ಅಂತಾರೆ. ಫೋನಲ್ಲಿ ಮಾತಾಡಬೇಕು ಅಂದರೆ ಅವಳ ಹತ್ರ ಒಂದು ಫೋನು ಇಲ್ಲ. ಅವ್ರ ಅಮ್ಮನಿಗೆ ಫೋನ್ ಮಾಡ್ಬೇಕು ಈಗ ನಾನು. ಅಂಥದ್ರಲ್ಲಿ ಈಗ ಅವಳನ್ನ ಹೊರಗಡೆ ಬಾ ಅಂತಂದರೆ ಅವ್ರ ಮನೇಲಿ ಏನಂತಾರೋ ಏನೋ. ನೋಡೋಣ, ಫೋನ್ ಹಚ್ಚೋಗಿ ಹಚ್ತೀನಿ, ಏನಂತಾರೋ ನೋಡೋಣ.
ರೀ, ಏನಂತೆ? ಭರತ್ ಅವರು ಬರ್ತಾರಂತ?
ಹ್ಞೂ ಕಣೆ, ಬರ್ತಾ ಇದ್ದಾರೆ. ಅವನು ಬೆಚ್ಚ ಬಿದ್ದಿದ್ದಾನೆ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಬರ್ತಾನಂತೆ.
ಸರಿ ಕಣ್ರಿ, ಬನ್ನಿ. ನಾನು ಸ್ವಲ್ಪ ರೆಡಿ ಆಗ್ತೀನಿ. ನೀವು ಇದೇ ಕೋಟಲ್ಲಿ ಇರ್ತೀರಾ? ಕೋಟ್ ಬಿಚ್ಚಿ ಹೊರಗಡೆ ಸುತ್ತಾಡುವಾಗ ಕೋಟೆಲ್ಲ ಗಲೀಜಾಗ್ಬಿಡುತ್ತೆ, ಊರಿಗೆ ಹೋಗುವಾಗ ಹಾಕ್ಕೊಳಕ್ಕೆ ಬೇಕು. ಸೊ ನಾನು ಇದನ್ನು ಒಗೆದು ಐರನ್ ಮಾಡಿರ್ತೀನಿ, ನೀವು ಬೇರೆ ಬಟ್ಟೆ ಹಾಕ್ಕೊಳ್ಳಿ. ಬನ್ನಿ, ಚೇಂಜ್ ಮಾಡುವಂತೆ ಬಟ್ಟೆ ಕೊಡ್ತೀನಿ.
ಸರಿಯಮ್ಮ, ನಡಿ, ಬಂದು ಹಿಂಗೆ ಇದ್ದೀವಿ, ನಡಿ, ಕಂಫರ್ಟೇಬಲ್ ಆಗಲ್ಲ, ಬೇಗ ನಾನು ಬಟ್ಟೆ ಚೇಂಜ್ ಮಾಡ್ತೀನಿ ನಡಿ. ಹ್ಞೂ, ಕಾಲ್ ಮಾಡಲಾ ಅವರಿಗೆ? ಮಾಡ್ತೀನಿ ಇರು. ಹಲೋ.
ಹಲೋ, ಹೇಳಿ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಗೌರಿ ಅವರೇ, ನೀವು ಚೆನ್ನಾಗಿದ್ದೀರಾ?
ಹಾಂ, ನಾನು ಕೂಡ ಚೆನ್ನಾಗಿದ್ದೀನಿ. ಏನು ನೆನೆಸ್ಕೊಂಡು ಫೋನ್ ಮಾಡಿದ್ದೀರಾ? ಅಮ್ಮ ಅಡುಗೆ ಮಾಡ್ತಾಯಿದ್ರು, ಫೋನ್ ನಾನು ಯಾರು ಬಂದಿದೆ ಅಂತ ನೋಡಿದೆ, ನಿಮ್ಮ ಹೆಸರೇ ಇತ್ತಲ್ಲ, ಅದಕ್ಕೆ ನಾನೇ ಹೊರಗಡೆ ತೊಗೊಂಬಂದೆ. ಅಪ್ಪನೂ ಇಲ್ಲ ಹೊರಗೆ ಹೋಗಿದ್ದಾರೆ, ಅಮ್ಮನೂ ಅಡುಗೆ ಮಾಡ್ತಾ ಇದ್ದಾರೆ. ಇವತ್ತು ಅಕ್ಕ ಭಾವ ಬಂದಿದ್ದಾರಲ್ಲ, ಎಷ್ಟೊಂದು ಖುಷಿ ಆಗ್ತಾ ಇದೆ ಗೊತ್ತಾ ರೀ. ನಿಮ್ಗೊಂದು ವಿಷಯನೇ ಹೇಳಿಲ್ಲ, ನನಗೊಬ್ಳು ಅಕ್ಕ ಇದ್ದಾಳೆ, ಅಕ್ಕನ ಹೆಸರು ರಾಧಾ ಅಂತ. ನಮ್ಮ ಭಾವ ಅವ್ರ ಹೆಸರು ಆಮೇಲೆ ಹೇಳ್ತೀನಿ. ಆಮೇಲೆ ಅವರು ಮತ್ತು ಅಕ್ಕ ಬಂದಿದ್ದಾರೆ, ಎಷ್ಟೊಂದು ಖುಷಿ ಆಗ್ತಾ ಇದೆ ಗೊತ್ತಾ. ಅದರಲ್ಲಿ ಲವ್ ಮಾಡಿ ಮದುವೆ ಆಗಿದ್ರಲ್ಲ ನಮ್ಮ ಅಕ್ಕ ಭಾವ, ಈ ಫಸ್ಟ್ ಟೈಮ್ ಬಂದಿದ್ದಾರೆ ರೀ, ಬಹಳ ಖುಷಿ ಆಗ್ತಾಯಿದೆ. ಅದಕ್ಕೆ ಅಮ್ಮ ಹಬ್ಬದ ಅಡುಗೆ ಮಾಡ್ತೈತೆ, ನಾನು ಅದಕ್ಕೆ ಸ್ವಲ್ಪ ಅಮ್ಮನಿಗೆ ಸಹಾಯ ಮಾಡ್ತಾಯಿದ್ದೆ. ಫೋನ್ ಬಂತಲ್ಲ, ಅಷ್ಟರಲ್ಲಿ ನಿಮ್ಮದು ಎತ್ತಿಕೊಂಡು ಹೊರಗೆ ಬಂದೆ ನಾನು. ಹೇಗಿದ್ದೀರಾ ಕಣ್ರಿ? ಅಜ್ಜಿ ಅಜ್ಜ ಎಲ್ಲ ಆರಾಮಿದ್ದಾರಾ?
ಎಲ್ಲರೂ ಆರಾಮಿದ್ದಾರೆ. ಹೌದಾ, ಓಕೆ. ಗೌರಿ ಅವರೇ, ನಾನು ಒಂದು ಮಾತು ಕೇಳಬೇಕಾಗಿತ್ತು ಸ್ವಲ್ಪ. ಅದು ಇವತ್ತು ನಾನು ಅಲ್ಲಿ ಊರಿಗೆ ಬರ್ತಾಯಿದ್ದೀನಿ, ಯಾಕೋ ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ಸ್ವಲ್ಪ ಹೊರಗೆ ಬರ್ತೀರಾ? 2 ಅವರ್ ಬಿಟ್ಕೊಂಡು ಬರ್ತೀನಿ, ನೀವು ಬರ್ತೀನಿ ಅಂದರೆ. ಅದು ನನ್ನ ಫ್ರೆಂಡ್ಸು ಒಂದು ಸ್ವಲ್ಪ ಬರ್ತೀನಿ ಅಂದವ್ರು ನಿಮ್ಮನ್ನು ನೋಡೋಕ್ಕೆ. ನೀವು ಬರ್ತೀನಿ ಅಂದರೆ ನಾನು ಬರ್ತೀನಿ ಕಣ್ರೀ.
ಅಲ್ಲ, ಅದು ಇವತ್ತೇ ಮನೆಗೆ ಅಕ್ಕ ಭಾವ ಬಂದಿದ್ದಾರೆ, ನೀವು ಬರ್ತೀನಿ ಅಂತಿದ್ದೀರಾ, ಅವ್ರನ್ನ ಬಿಟ್ಟು ಹೇಗೆ ಬರಲಿ ರೀ? ಅವ್ರನ್ನ ನಮ್ಮನ್ನು ಬಿಟ್ಟು ಹೋಗಿ ತುಂಬ 7-8 ತಿಂಗಳೇ ಆಯಿತು, ಇವಾಗ ಬಂದಿದ್ದಾರೆ. ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕ್ರಿ. ಅವ್ರು ಯಾವಾಗ ಹೋಗ್ತಾರೋ ಅನ್ನೋದು ಗೊತ್ತಿಲ್ಲ, ಆದರೂ ಬಂದಿದ್ದಾರೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಅಲ್ಲ ರೀ, ಅದು ನಾನು ತುಂಬ ಹೊತ್ತು ಕಾಯಿಸಲ್ಲ ರೀ, ಒಂದು 2 1 ಅವರ್ ಅಷ್ಟೇ ನನ್ನ ಜೊತೆ ಸುತ್ತಾಡೋಕ್ಕೆ ಬನ್ನಿ ಪ್ಲೀಸ್. ಆಮೇಲೆ ನಾನು ನಿಮ್ಮನ್ನು ಕಾರಲ್ಲಿ ದೂರನೇ ಮನೆಗೆ ಬಿಡ್ತೀನಿ, ನೀವು ಹೋಗಿಬಿಡಿ ಪ್ಲೀಸ್. ಏನಾದರೂ ಹೇಳಿ ಬನ್ನಿರಿ.
ಹಾಂ ಹೌದಾ ರೀ, ನೀವು ಹೇಳ್ತಾ ಇದ್ದೀರಿ ಅಂದರೆ ಇಲ್ಲ ಅನ್ನೋಕ್ಕೂ ಆಗ್ತಾಯಿಲ್ಲ. ಸರಿ ಕಣ್ರಿ, ನಾನು ಹೇಗಾದರೂ ಅಮ್ಮನಿಗೆ ಸುಳ್ಳು ಹೇಳಿ ಬರ್ತೀನಿ. ನೀವು ಅದು ಎಲ್ಲಿಗೆ ಬರ್ತೀರಾ? ಏನೇ, ಯಾರ ಜೊತೆ ಮಾತಾಡ್ತಾ ಇದೀಯಾ? ಅದು ಅದು ಅಕ್ಕ, ಅವರು ಫೋನ್ ಮಾಡಿದರು, ಭರತ್ ಅವರು, ಅದಕ್ಕೆ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಅದು ಅಕ್ಕ, ಅದು ನೀನು ನೋಡಿಲ್ಲಲ್ಲ ಅಕ್ಕ ಅವ್ರನ್ನ? ಹಾಂ, ಅವರೇ ಫೋನ್ ಹಚ್ಚಿದ್ರಲ್ಲ ಅಮ್ಮನ ಫೋನ್ಗೆ, ಅದಕ್ಕೆ ಮಾತಾಡ್ತಾ ಇದ್ದೆ ನಾನು. ಹೌದಾ, ಏನಂತೆ? ಕೊಡು, ನಾನು ಒಂಚೂರು ಮಾತಾಡ್ತೀನಿ. ತಗೋ ಅಕ್ಕ. ಹಲೋ ಭರತ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಏನು ನಮ್ಮ ತಂಗಿಗೆ ಫೋನ್ ಮಾಡಿದ್ದೀರಾ? ನಿಮ್ಮ ಪರಿಚಯ ನಮ್ಗೆ ಮಾಡಿಕೊಡಲ್ವಾ, ಬರಲ್ವಾ ಊರಿಗೆ?
ಅಯ್ಯೋ, ರೋಗಿ ಬಯಸಿದ್ದು ಅಲ್ವನ, ನಾನು ಅದನ್ನೇ ಅನ್ಕೊಳತ್ತಿದ್ದೆ, ಅಷ್ಟು ನೀವೇ ಕೇಳ್ತಾಯಿದ್ದೀರಾ. ಹಾಂ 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 ಬರ್ತೀನಿ ರೀ, ಬರ್ತೀನಿ. ನೀವು ನೋಡ್ತೀನಿ ಅಂದರೆ ನಾನು ಊರಿಗೆ ಬರ್ತೀನಿ.
ಸರಿ, ಹಾಗಾದರೆ ನಾನು ನಮ್ಮ ಹಸ್ಬೆಂಡು ಇಲ್ಲೇ ಇದ್ದೀವಿ, ನೀವು ಬಂದುಬಿಡಿ ಇಲ್ಲೇ, ನಾನು ನಿಮ್ಮನ್ನು ನೋಡ್ದಂಗೆ ಆಗುತ್ತೆ. ಯಾಕಂದರೆ ಇನ್ನು ಯಾವಾಗ ಬರ್ತೀನೇನೋ, ಅದು ಮದುವೆಗೆ ಬರಬೇಕಾಗತ್ತೆ. ಸೊ ಇವತ್ತು ಹಬ್ಬದ ಅಡುಗೆನೇ ಮಾಡ್ತಾಯಿದ್ದಾರೆ ಅಮ್ಮ, ಮನೆಗೆ ಬಂದುಬಿಡಿ, ನಾವು ನೀವು ಎಲ್ಲ ಊಟ ಮಾಡಿಕೊಂಡು ಸುತ್ತಾಡ್ಕೊಂಡು ಬರೋಣ ಅಂತ ಹೊರಗಡೆ ಹೋಗಿ. ನಾನು ಹೇಳಿದ್ದೀನಿ ಅಂತ ಹೇಳ್ತೀನಿ ಅಮ್ಮನಿಗೆ, ಮನೆಗೆ ಬಂದುಬಿಡಿ. <laughs> ಅಕ್ಕನೇ ಮನೆ ಕರೀತಾ ಇದ್ದಾಳೆ, ಚಲೋ ಆಯಿತು, ಯಾರಿಗೂ ಭಯಪಡೋ ಯೋಚನೆ ಇಲ್ಲ.
ಸರಿ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು ನೀವು ಮನೆಗೆ ಬಂದಮೇಲೆ ತಿಳ್ಕೊಳ್ಳುವಂತ್ರೆ, ಬನ್ನಿ.
ಸರಿ ಸರಿ, ನೀವೇ ಕರೆದ್ರಲ್ಲ ಒಳ್ಳೇದಾಯಿತು. ಹೇಗೆ ಬರೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿ ಅತ್ತೆ ಮಾವ ಏನಂತಾರೋ ಅಂತ ಭಯ ಇತ್ತು. ಸರಿ ಸರಿ, ನಾನೇ ಬರ್ತೀನಿ.
ಹಾಗೆ ಬರಬೇಕಾದ್ರೆ ನೀವು ನಿಮ್ಮ ಡ್ಯೂಟಿ ಡ್ರೆಸ್ ಮೇಲೆ ಬನ್ನಿ, ನಮ್ಗೆ ನೋಡೋಕೆ ಆಸೆ ಅದಕ್ಕೆ.
ಓ ಹೌದಾ, ಸರಿ ಹಾಗಾದರೆ ಬರ್ತೀನಿ. ಗೌರಿ ಎಲ್ಲ ಹೇಳಿದಾಳೇನೋ ನಾನು ಏನು ಕೆಲಸ ಮಾಡ್ತೀನಿ ಏನು ಅಂತ?
ಇಲ್ಲ, ಅವಳು ಏನೂ ಹೇಳಿಲ್ಲ, ನಾಚ್ಕೋತಾಳ್ತಿದ್ಲು. ನಮ್ಮ ಅಜ್ಜಿ ಎಲ್ಲ ಹೇಳಿದಾಳೆ.
ಸರಿ ಹಾಗಾದರೆ ನಾನು ಬರ್ತೀನಿ, ಇಡ್ಲಾ ಫೋನು?
ಸರಿ, ಮಾತಾಡ್ತೀರಾ ಗೌರಿ ಜೊತೆ?
ಇಲ್ಲ, ಅಲ್ಲೇ ಬಂದು ಮಾತಾಡ್ತೀನಿ ತಗೊಳ್ಳಿ.
ಸರಿ ಹಾಗಾದರೆ ಬಾಯ್.
ಬಾಯ್. ಗೌರಿಗೂ ಬಾಯ್ ಅಂತ ಹೇಳಿಬಿಡಿ.
ಹಾಂ ಹಾಂ, ಹೇಳ್ತೀನಿ. ತಂಗಿ ತಂಗಿ ನನ್ನ ಮುದ್ದು ತಂಗಿ, ಅಮ್ಮನ ಬೆನ್ನಿನ ಕೂಸುಮರಿ ಗೊಂಬೆ, ಬಾರಿಲಿ ಹತ್ತಿರ ಬಾರಿಲಿ, ನಾಚಿಕೆ ಈತಕೆ ಈತಕೆ, ನೀ ನಗದಿರು ನನಗೆ ನಾಚಿಕೆ, ನಕ್ಕರೆ ಸನಿಹಕ್ಕೆ ಬರಲಾರೆನು, ಅಕ್ಕನೇ ಅಕ್ಕನೇ ನನ್ನ ಮುದ್ದು ಅಕ್ಕನೇ, ತಂಗಿ ತಂಗಿ ನನ್ನ ಮುದ್ದು ತಂಗಿ, ಹುಡುಗ ಬರ್ತಾವನೆ ನಿನ್ನ ನೋಡಕ್ ಹುಡುಗ ಬರ್ತಾವನೆ. ಎಷ್ಟು ಚೆನ್ನಾಗಿದೆ ಅಲ್ಲ ಕಣೆ. ನಾನು ಮದುವೆ ಅದು ಒಂದು ವರ್ಷ ಆಗಕ್ಕೆ ಬಂತು, ಅತ್ತೆನ ಹೊಲಿಸ್ಕೊಂಡೆ, ಎಲ್ಲ ನನ್ನ ಲೈಫ್ ಸೆಟ್ಲಾಯಿತು. ದೇವರು ನನಗೆ ಹೊಟ್ಟೆಲೊಂದು ಪಾಪುನೂ ಕೊಟ್ಟ, ಹಾಗೆ ನಿನ್ನ ಲೈಫು ಸೆಟ್ಲಾಗ್ತಾಯಿದೆ. ನಾಚಿಕೆ ನೋಡು, ನಾಚಿಕೆ ಮುಖದಲ್ಲಿ ಹಾಗೆ ಎಳಿತಾ ಇದೆ ನಾಚಿಕೆ. ಸರಿ ಸರಿ, ಬೇಗ ಬೇಗ ಸೀರೆ ಉಟ್ಕೊಂಡು ರೆಡಿ ಆಗುವಂತೆ. ಈ ರೀತಿ ಬಟ್ಟೆ ಹಾಕ್ಕೊಂಡು ನಿಂದಿರಬೇಡ ನೋಡು. ಈ ರೀತಿ ಬಟ್ಟೆ ಹಾಕೋದ್ರಿಂದನೇ ಕಣೆ ನಿನ್ಗೆ ಊರಲ್ಲಿರೋರು ಕಣ್ಣು ಬೀಳ್ತಾ ಇರೋದು. ಹ್ಞೂ, ಬೇಗ ಬೇಗ ರೆಡಿ ಆಗು, ನಾವು ಹೊರಗಡೆ ಹೋಗೋಣ. ಊಟ ಮಾಡಿಬಿಟ್ಟು ಅಮ್ಮ ಬಿಸಿ ಬಿಸಿ ಹೋಳಿಗೆ ಮಾಡ್ತಾ ಇದ್ದಾಳೆ, ತಿಂದ್ಬಿಡೋಣ. ತಿಂದ್ಬಿಟ್ಟು ಆಮೇಲೆ ನಾವು ನೀನು ನಿನ್ನ ಜೋಡಿ ನಮ್ಮ ಜೋಡಿ ಹೊರಗಡೆ ಸುತ್ತಾಡ್ಕೊಂಡು ಬರೋಣ. ಅದು ಅಕ್ಕ, ಅಮ್ಮ ಅಪ್ಪ ಏನಾರು ಅಂದರೆ? ಏನು ಅನ್ನಲ್ಲ ಕಣೆ, ಅದು ನಿಮ್ಮ ಭಾವನ ಫ್ರೆಂಡೇ ಅಲ್ವಾ ಅವರು? ಹಾಂ, ನಿಮ್ಮ ಭಾವ ಅವ್ರಿಗೇನು ಹೇಳಿಲ್ಲ, ಹಾಗೆ ಸಸ್ಪೆನ್ಸಾಗಿ ಕರಿತಾ ಇದ್ದಾರೆ. ನೀವು ಅತ್ತೆ ಮಾವನಿಗೆ ಅಪ್ಪ ಅಮ್ಮನಿಗೆ ಅವ್ರು ಹೇಳ್ತಾರೆ, ನೀನೇನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ. ರೆಡಿ ಆಗು, ಸೀರೆ ಉಟ್ಕೊಂಡು ಮಸ್ತಾಗಿ, ಸರಿನಾ? ಹ್ಞೂ, ರೆಡಿ ಆಗ್ತೀನಿ. ದೇವ್ರೇ, ನನ್ನ ತಂಗಿ ಜೀವನ ಒಂದು ಮೆಟ್ಟಿಗೆ ಹತ್ತಿದ್ರೆ ಸಾಕಪ್ಪ. ಇಲ್ಲಿ ಪುಂಡು ಕಾಕರದು ಭಾಳ ಹಾವಳಿ ಇದೆ. ಒಬ್ಬಳನ್ನ ಹೆಣ್ಮಕ್ಳನ್ನ ಬಿಟ್ಟು ನಮ್ಮ ಅಪ್ಪ ಅಮ್ಮ ಹೊಲಕ್ಕೆ ಹೋಗ್ತಾರೆ. ಮನೇಲಿ ಅವಳೊಬ್ಬಳೇ ಇರೋದ್ರಿಂದ ಭಾಳ ಸಮಸ್ಯೆ ಆಗ್ತಾಯಿತ್ತು. ಹೇಗೋ ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಇದೇನು ಕಾಗಿ ಈ ಕಡೆನೇ ಬರ್ತಾಯಿದೆ? ಅಯ್ಯೋ, ಏನಿದು ಈ ರೀತಿ ಹಾರ್ಕೊಂಡು ಹಾರ್ಕೊಂಡು ನನ್ನ ಕಡೆನೇ ಬರ್ತಾ ಇದೆಯಲ್ಲಪ್ಪ. ಹ್ಞೂ.
ಅಯ್ಯೋ, ಇದೇ ನನ್ನ ಕಡೆ ಬರ್ತಾ ಇದೆ. ಶ್ ಶ್ ಶ್. ಅಬ್ಬಾ, ಆ ಕಡೆ ಹೊಳ್ತು. ಸರಿ ಅತ್ತ, ನಾನು ಒಳಗೆ ಓಡೋಗ್ತೀನಿ. ಇದೇನು ಕೆಟ್ಟ ಅಭಿಷೇಕನೋ ಏನೋ ಗೊತ್ತಿಲ್ಲ. ಇದೇನು ಈ ರೀತಿ ಬರ್ತಾ ಇದೆ? ಕಾಗಿ ಬರ್ತಾ ಇದೆ ಅಂದರೆ ಮನೆಗೆ ಯಾರೋ ಬರ್ತಾ ಇದ್ದಾನೆ ಅಂತ ಅರ್ಥ, ನಮಗೂ ಗೊತ್ತು. ಹ್ಞೂ, ಸರಿ ಸರಿ. ಓ, ಅದು ನಾನು ಒಳಗೆ ಹೋಗ್ತೀನಿ, ತಾನೇ ಹೋಗ್ತಿತ್ತದು. ಹೋಗ್ತಾನೆ ಇಲ್ಲ ನೋಡೋದು ಒಳಗಡೆ ಬಂದ್ರೂ. ವಿಶ್ ವಿಶ್ ವಿಶ್. ಹೌದಪ್ಪ, ನಾನು ಒಳಗೆ ಹೋಗಿ ನಮ್ಮ ತಂಗಿನ ರೆಡಿ ಮಾಡಿ ಊಟ ಮಾಡಬೇಕು. ಬೇಗ ಬೇಗ, ಹೊಟ್ಟೆ ಹಸ್ತೈತೆ ನಂಗೆ.